ನಮಸ್ಕಾರ ವೀಕ್ಷಕರೇ, ಎ ಟಿ ಎಂ ಹಾಗೂ ಎಚ್ಚರಿಕೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇಂದು ಧಾರವಾಡದ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಆಫೀಸ್ನಲ್ಲಿ ಆ, ಧಾರವಾಡದ ಎಲ್ಲ ಠಾಣೆಯ ಸಿ ಪಿ ಐಗಳು ಇದ್ದರು. ವಿದ್ಯಾಗಿರಿಯ ಸಂಗಮೇಶ್ ದಿಡಿಗ್ನಾಳ್ ಅವರು, ಹಾಗೆ ಅಲ್ಲಿ ನಾಗೇಶ್ ಕಾಡ್ದೇವ್ರ ಮೆಟ್ ಟೌನ್ನವರು, ನಂತರ ಸಬರ್ಬನ್ ದಯಾನಂದ್ ಶೇಗುಣಶಿ ಅವರಿದ್ದರು. ಇವರೆಲ್ಲರೂ ಇದ್ದಿದ್ದು ಯಾಕೆ? ಒಂದು ಮೀಟಿಂಗನ್ನು ಕರೆಯಲಾಗಿತ್ತು. ಬ್ಯಾಂಕ್ ಅಧಿಕಾರಿಗಳು, ಎ ಟಿ ಎಮ್ಗೆ ಹಣ ಹಾಕ್ಲಿಕ್ಕೆ ಯಾರು ಹೋಗ್ತಾರಲ್ಲ ಅವರು, ಹಾಗೆ ಸೆಕ್ಯೂರಿಟಿ ಅವರು, ಒಂದಿಷ್ಟು ಎ ಸಿ ಪಿ ಅವರು ಪ್ರಶಾಂತ್ ಸಿದ್ದನಗೌಡರು ಕ್ಲಾಸ್ ತಗೊಂಡಿದ್ರು. ನೀವು ಎಲ್ಲವನ್ನ ಸರಿಯಾಗಿ ನಮಗೆ ತಿಳಿಸಿ, ಏನೋ ಆದಮೇಲೆ ಅನಾಹುತ ಆದಮೇಲೆ ಬಂದು ಪೊಲೀಸರ ಎದುರಿಗೆ ಕೂತ್ಕೊಂಡು ಹೊಡ್ಕೊ ಬಡ್ಕೊ ಮಾಡಬೇಡಿ, ಎಚ್ಚರಿಕೆ ಬದ್ಧತೆ ನಿಮಗೂ ಇರಬೇಕು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಕ್ಲಾಸ್ ತಗೊಂಡ್ರು. ಇಲ್ಲಿ ಜಿ ಪಿ ಎಸ್ ಇದೆಯಾ, ಹಾಗೆ ಗನ್ಮ್ಯಾನ್ ಯಾವ ಗನ್ ಬಳಸ್ತಾರೆ, ಏನು ನೀವು ಹೇಳಲಾರ್ದಂಗೆ ನಿಮ್ಮ ಬದ್ಧತೆ ಏನು, ಹಾಗೆ ಯಾರ ಕಾರಣ. ಈಗ ಮೊನ್ನೆ ತಾನೇ ಒಂದು ಆಲ್ಮೋಸ್ಟ್ ಈಗ ಒಂದು ಮರ್ಡರ್ ಕೂಡ ಆಯಿತು, ಜೊತೆಗೆ ಹಣವನ್ನು ಕೂಡ ತಗೊಂಡೋಗಿದ್ರು. ಇಲ್ಲಿ ಈ ರೀತಿ ಆದಾಗ ಆಗೋದಕ್ಕಿಂತ prevention is better than cure ಅನ್ನೋ ರೀತಿಯಲ್ಲಿ ಇವತ್ತಿನ ಮೀಟಿಂಗ್ ಇತ್ತು. ಇವತ್ತಿನ ಮೀಟಿಂಗಿನ ಭಾಗಗಳನ್ನು ಗರುಡ ನಿಮಗೆ ತೋರಿಸ್ತದೆ, ಬನ್ನಿ.
ಫಾಲೋ ಮಾಡಲ್ಲ, ಆರ್ ಬಿ I ಗೈಡ್ಲೈನ್ಸನ್ನ ಫಾಲೋ ಮಾಡಲ್ಲ, ನಿಮ್ಮ ಬ್ಯಾಂಕ್ ರೂಲ್ಸ್ಗಳನ್ನೇ ನೀವು ಫಾಲೋ ಮಾಡಲ್ಲ. ಏನು ಮಾಡಬೇಕು? ಸಿ ಸಿ ಟಿ ವಿ check ಮಾಡಲ್ಲ, ಎ ಟಿ ಎಮ್ಗಳು ಚೆಕ್ ಮಾಡಲ್ಲ ನೀವು ಬ್ಯಾಂಕ್ನವರು. ನಮಗೆ ಸಂಬಂಧ ಇಲ್ಲ, ಔಟ್ಸೋರ್ಸ್ ಇದೆ ಸರ್ ಅಂತೀರಾ. ಔಟ್ಸೋರ್ಸನ್ನ ಮ್ಯಾನೇಜ್ಮೆಂಟ್ ಮಾಡೋರು ಯಾರು? ಬ್ಯಾಂಕ್ನವರು. ಎಲ್ಲ ದೊಡ್ಡ ಬ್ಯಾಂಕಿಂದ ಆಗಿರುತ್ತೆ ಸರ್ ಔಟ್ಸೋರ್ಸ್, ನಮಗೆ ಸಂಬಂಧ ಇಲ್ಲ ಸರ್, ಅವ್ರು ಬರ್ತಾರೆ ಹೋಗ್ತಾರೆ. Who is the responsible person for all A T Ms of S B I, other banks? ಹೇಳ್ರಿ ಮ್ಯಾನೇಜರ್, ನಿಮ್ಮ ಎಷ್ಟು ಎ ಟಿ ಎಮ್ ಇದೆ ಧಾರವಾಡದಲ್ಲಿ?
ನಮ್ಮ ಬ್ರಾಂಚಲ್ಲಿ
ಮತ್ತೆ ಹೇಳ್ರಿ, ನೀವು ಮೇನ್ ಬ್ರಾಂಚ್ನವರು. ಧಾರವಾಡದಲ್ಲಿ ಟೋಟಲ್ ಇನ್ನೆಲ್ಲ ಸಬ್ ಬ್ಯಾಂಕ್ಗಳು ಎಷ್ಟು ಎಷ್ಟು ಎ ಟಿ ಎಮ್ ಇದ್ದಾವೆ?
ತರ್ಟಿ ಫೈವ್
ಹಾಂ, ತರ್ಟಿ ಇದೆ. What is your protection action? Outsource ತೋರಿಸ್ತೀರ ನನಗೆ? ಸಾಧ್ಯನೇ ಇಲ್ಲ.
ಇರ್ತಾವೆ ಸರ್.
ಇರ್ತವೆ, ನೋಡಿರಲ್ಲ. ಯಾರ ಕಡೆ ಇರ್ತವೆ? Who is maintain? ಅದು ಯಾರು ಮೇಂಟೈನ್ ಮಾಡ್ತಾರೆ?
ರೀಜನಲ್ ಆಫೀಸ್ನಾಗ ಇರ್ತಾವೆ ಹುಬ್ಳಿ.
ನೀವೇನು ಮಾಡ್ತಾ ಇದ್ದೀರಿ? ನಿನ್ನ ಬ್ಯಾಂಕಿನ ಸೆಕ್ಯೂರಿಟಿ ಬಂದಮೇಲೆ ನಿಮ್ಮ ಕಡೆ ಇರ್ಬೇಕು ತಾನೇ ಅವ್ರದ್ದು.
ಬಟ್ ಅಲ್ಲಿ ಮೇಂಟೈನ್ ಆಗ್ತದೆ, ಅಲ್ಲಿ ಮೇಂಟೈನ್ ಆಗ್ತದೆ, ರೀಜನಲ್ ಆಫೀಸ್ನಾಗ ಮೇಂಟೈನ್.
ಹಾಂ, ಅಲ್ಲೇ ಮೇಂಟೈನ್ ಮಾಡಿ. ನೀವೇನು ಏನೋ ಮೇಂಟೈನ್ ಮಾಡೋಕೆ ಹೋಗ್ಬೇಡಿ ಲೋಕಲ್ನವರು. ನಾನು ಕೇಳ್ತಾ ಇರೋದು, ನಿಮ್ಮ ಲೋಕಲಲ್ಲಿ ಹೆಡ್ ಆಫೀಸಲ್ಲಿ ಒಬ್ಬ ಸೂಪರ್ವೈಸರ್ ಯಾರು ಅದಕ್ಕೆ?
ಯಾರು? ಮೂವತ್ತು ಜನ ಎ ಟಿ ಎಮ್ ಅಲ್ಲಿ ಸಿಬ್ಬಂದಿ ಅದಾರೆಲ್ಲ ವೆರಿಫೈ ಮಾಡಿ ರಿಪೋರ್ಟ್ ಕೊಡೋರು ಯಾರು? ಆ ಸಿಸ್ಟಮ್ ಇಲ್ವಾ?
ಇಲ್ಲ ಸರ್, ಅಲ್ಲೇ ಹುಬ್ಳಿನಾಗೆ ನೋಡ್ತಾರೆ ಸರ್.
ಇದೆ. ಆಯಿತು, ಹುಬ್ಳಿಯವ್ರು ಬಂದು ಚೆಕ್ ಮಾಡಿ ಹೇಳಿ ಹಂಗಾರೆ. ಧಾರವಾಡದಲ್ಲಿ ಯಾರೋ ಒಬ್ರು ಕೊಡಲಿ ನಮ್ಗೆ ರಿಪೋರ್ಟು. ಮೇಡಮ್, ನಾ ಕೇಳೋದಕ್ಕೆ ಅಷ್ಟೇ ಉತ್ತರ ಕೊಡಿ. ನಿಮ್ಮ ಬ್ಯಾಂಕಲ್ಲಿ ಎ ಟಿ ಎಮ್ ಇದೆ, ಅದಕ್ಕೆ ಉಸ್ತುವಾರಿ ಯಾರು? ಅವ್ನು ಬಂದನೋ, ಗಾರ್ಡ್ ಅದಾನೋ ಇಲ್ವೋ, ಅವ್ನು ಬರ್ತಾನೆ, ಅವ್ನ ಪಾಡಿಗೆ ರೊಕ್ಕ ಹಾಕ್ತಾನೆ, ಹೋಗ್ತಾ ಇರ್ತಾನೆ. ಇಲ್ಲ ನೀವು ಹಾಕ್ಬೋದು ಒಳಗಿಂದ, ಹೌದಾ? ಯಾರು, who is the responsible person? ಆಯಿತು, ಬ್ರಾಂಚ್ನವರು ಅಲ್ಲಿ ಕೊಟ್ಟರು ನಿಮಗೆ, ಅಲ್ಲಿ ಅವರು ಮೇನ್ ಆಗಿ ಔಟ್ಸೋರ್ಸ್ ತೊಗೊಂಡ್ರು ಕೊಟ್ಟರು. ಇಲ್ಲಿ ರೆಸ್ಪಾನ್ಸಿಬಲ್ ಪರ್ಸನ್ ಯಾರು? ಒಂದು ಸಿ ಸಿ ಟಿ ವಿ ಫುಟೇಜ್ ತೆಗಿಯಕ್ಕೆ ಐವತ್ತು ಮಂದಿನ ಕೇಳ್ಬೇಕು ನಾವು. ನೋಡಿದರೆ ಏನೂ ಇಲ್ಲ, ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಬೇಕಾಗಿಲ್ಲ. ಬಂದ ಕಸ್ಟಮರ್ಗಳು ಟ್ರೀಟ್ ಮಾಡೋದು ಅಷ್ಟರಲ್ಲೇ ಇದೆ. ಯಾರು ಬಂದರು, ಯಾರು ಹೋದ್ರು. ಎಸ್ ಬಿ ಐದಲ್ಲಿ ಇಬ್ಬರು ಮಾತ್ರ ಗನ್ಮ್ಯಾನ್ಗಳು ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ. ಇನ್ನು ಯಾವ ಬ್ಯಾಂಕಲ್ಲೂ ನೋಡಲಿಲ್ಲ ನಾನು. ಅದು ಒಂದೇ ಬ್ಯಾಂಕಲ್ಲಿ ಇರ್ತಾರೆ. ಒಂದು ಸಿಸ್ಟಮ್ ತಿಳ್ಕೊಳ್ಳಿ, ಒಬ್ಬನ ಒಳಗೆ ಒಬ್ಬನ ಹೊರಗೆ ಇರ್ಬೇಕಲ್ಲಿ. ಒಳಗೆ ಯಾವನ ದುಡ್ಡು ಬಂದ್ರೆ ಹೊರಗೆ ಬಾಗ್ಲಾಗ ಅವ್ನು ಇರ್ಬೇಕು. ಇಬ್ರು ಈ ಮೂಲೆಯಲ್ಲಿ ಮೇನ್ ಬ್ರಾಂಚಲ್ಲಿ, ಹೌದಾ? ಅಲ್ಲೇನ್ರಿ? ಹ್ಞೂ, ನೀವು ಎಷ್ಟು ಜನ ಸೆಕ್ಯೂರಿಟಿ ಏಜೆನ್ಸಿ ನಿಮಗೆ ಬಂದಿದ್ದಾರೆ, ಅವನ ಕಡೆ ಅವನ ಆಂಟಿಸಿಡೆಂಟ್ಸ್ ತೊಗೊಂಡಿದ್ದೀರಾ? ಕಳ್ಳನೇ ಇರ್ತಾನೆ ಸೆಕ್ಯೂರಿಟಿ ಅವನು. ಎ ಟಿ ಎಮ್ ಸೆಕ್ಯೂರಿಟಿ ಇದನ್ನೆಲ್ಲ ಸೂಪರ್ವೈಸ್ ಮಾಡೋದು ಯಾರು? C M S. ಯಾರು ಸಿ ಎಮ್ ಎಸ್ನವರು?
ಹೌದು
ಹಾಂ, ಹೇಳಪ್ಪ ರಜಾ, ಏನು ನಿಮ್ಮ ಗೈಡ್ಲೈನ್ಸ್ ಏನು? ಆ ಸಿ ಸಿ ಟಿ ವಿ ಎಲ್ಲ ಡೈಲಿ ಚೆಕ್ ಮಾಡ್ತೀರಾ ವಾಕ್ಯಲದ್ದು?
ಹಾಂ ಸರ್, ಡೈಲಿ ಚೆಕ್ ಆಗುತ್ತೆ.
ಇರಲಿಲ್ಲ ಅಂದ್ರೆ ಅಷ್ಟೇ, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಿ ಒಳಗೆ ಹಾಕ್ತೀನಿ ಎಲ್ಲರಿಗೂ. ಹಾಂ
S B I sir, H D H D F C, ಆಮೇಲೆ local Bank of Baroda, UCO bank, ಮತ್ತು ಆರ್ ಬಿ ಎಲ್ ಬ್ಯಾಂಕು.
ಹಾಂ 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 ಎಷ್ಟು ಗಾಡಿ ಇದ್ದಾವೆ?
ಮತ್ತು thirty two vehicles ಇದಾವೆ.
Thirty two vehicles. Daily ಎಷ್ಟು ಕೋಟಿ ಹಾಕ್ತೀಯ ದುಡ್ಡು?
Minimum three to four.
Crores ಎಲ್ಲ ಬ್ಯಾಂಕಿಂದ, ಆಲ್ ಎ ಟಿ ಎಮ್ಸ್ ಡೈಲಿ ಹಾಕ್ತೀಯಾ?
ಹಾಂ, ಹುಬ್ಳಿ. ಹಾಂ, ಹುಬ್ಳಿ ಹುಬ್ಳಿ ಬ್ಯಾಂಕ್. ಡೈಲಿ ಅಂತಿಲ್ಲ ಸರ್, ಇಂಡೆಂಟ್ಸ್ ಬರುತ್ತೆ, ಇಂಡೆಂಟ್ಸ್ ಪ್ರಕಾರ ನೋಡ್ತಾರೆ.
ಯಾರು ಕೊಡ್ತಾರೆ ಇಂಡೆಂಟ್ಸು?
ಇಂಡೆಂಟ್ಸ್ ಮುಂಬೈಯಿಂದ ಬರುತ್ತೆ ಸರ್.
ಇವು ಅವ್ರಿಗೆ ಯಾರು ಕೊಡ್ತಾರೆ?
ಅಂದರೆ ಸ್ವಿಚ್ ಅವರು ಬ್ಯಾಂಕ್ ಸರ್ವರ್ ಇದ್ರ ಮೇಲೆ ನೋಡಿ ಕೊಡ್ತಾರೆ ಸರ್.
ನೀವು ಬ್ಯಾಂಕ್ನವ್ರು ಇಂಡೆಂಟ್ ಮಾಡ್ತೀರಾ ಎ ಟಿ ಎಮ್ಮದ್ದು? ಎ ಟಿ ಎಮ್ ಮಾನಿಟ್ರಿಂಗ್ ಮಾಡೋರು ಯಾರು? ಮತ್ತೆ ಅದ್ರಲ್ಲಿ ದುಡ್ಡು ಖಾಲಿ. ನಿಂದೇನೇನಿದೆ ಹೇಳಪ್ಪ ಸೆಕ್ಯೂರಿಟಿ? ಎಷ್ಟು ಜನ ಅದಾರ, ಎಷ್ಟು ಜನ ಗಾರ್ಡ್ಸ್ ಅದಾರ, ಎಲ್ಲೆಲ್ಲಿ ವೆರಿಫಿಕೇಶನ್ ಮಾಡಿಸಿದ್ಯಾ?
ಗನ್ಮೆನ್ಸ್ ಇದ್ದಾರೆ ಸರ್, ಸಿವಿಲಿಯನ್ ಸರ್.
ಯಾರವರು? ಅಲ್ಲ, ಸಿವಿಲಿಯನ್ಸೇ.
ಹಾಂ.
ನಿಮಗೇನು ಮಿಲಿಟ್ರಿ ಕೊಡ್ತಾರೇನೋ?
ಇಲ್ಲ.
ಏನು ಎಕ್ಸ್ ಸರ್ವಿಸ್ ಮನ್ನ, ಏನು ಕಾಮನ್ ಮ್ಯಾನಾ?
ಎಕ್ಸ್ ಸರ್ವಿಸ್ ಮೆನ್ಸು ಅದಾರ sir, but almost twenty five twenty five twenty five percent ಅಷ್ಟೇ ಸರ್ ಎಕ್ಸ್ ಸರ್ವಿಸ್ ಮೆನ್ಸ್ಗಳು ಅದಾರ.
ಅವ್ರನ್ನ ಯಾವ ಆಧಾರದ ಮೇಲೆ ತೊಗೊಂಡಿದ್ದೀರಿ? What is your rules?
ಅವ್ರದ್ದು gun Gun licence ಮೇಲೆ ಸರ್, ಅವ್ರ ಗನ್
Gun licence ಈಗ ಬೇರೆಯವ್ರ ಗನ್ನು ತೊಗೊಂಡು ಇನ್ನೊಬ್ಬಂಗೆ ಹೊಡೆಯೋಕೆ ಅಧಿಕಾರ ಇದೆಯಾ?
ಇಲ್ಲ ಸರ್.
ಯಾವ ಕಾಯ್ದೆ ಅಡಿ ತೊಗೊಂಡಿರ್ತಾನೆ ಅವ್ನು ಗನ್ನು? ಸೆಲ್ಫ್ ಪ್ರೊಟೆಕ್ಷನ್ ತೊಗೊಂಡಿರ್ತಾನೆ, ಹೌದಾ?
ಹೌದು ಸರ್.
ನಾನು ನಿನ್ಗೆ ಹೊಡಿಬೋದಾ ಸೆಲ್ಫ್ ಪ್ರೊಟೆಕ್ಷನ್ ತೊಗೊಂಡು? ಮತ್ತು ಯಾವ ಆಧಾರದ ಮೇಲೆ ಅವನ ಕೆಲಸಕ್ಕೆ ಇಟ್ಕೊಂಡಿದ್ದೀರಿ ನೀವು?
ಅಂತಂದು ಬಂದಿರ್ತಾರಲ್ಲ ಸರ್, ಈಗ ಪೊಲೀಸ್ ಟ್ರೈನಿಂಗ್ ಬಂದಿರ್ತಾರೆ ಪೊಲೀಸ್.
ನಾನು ಪೊಲೀಸ್ ಸ್ಟೇಷನ್ ಗುಬ್ಬಿ ಹೊಡೆಯೋದದು ಅದು ಸೆಲ್ಫ್ ಪ್ರೊಟೆಕ್ಷನ್. ಏನೇ ಕೊಟ್ಟರು ನೀವು ಯಾರೇ ಗನ್ ಲೈಸೆನ್ಸ್ ತೊಗೊಂಡ್ರು ನೀವು ಸೆಲ್ಫ್ ಪ್ರೊಟೆಕ್ಷನ್ ಅಂತ ಕೊಂಡಿದ್ದೀರಿ, ಸಿ ಎಮ್ ಎಸ್ ಪ್ರೊಟೆಕ್ಷನ್ ಅಂತ ತೊಗೊಂಡಿರ್ತೀರಾ?
ಇಲ್ಲ ಸರ್.
ಮತ್ತೆ ಸರ್ಟನ್ ಗೈಡ್ಲೈನ್ಸ್ ಇದೆ ಅಲ್ಲ ಸೆಲ್ಫ್ ಪ್ರೊಟೆಕ್ಷನ್ಗೆ. ಮತ್ತು ಅದನ್ನು ತೊಗೊಂಡು ನೀವು ಕಾನೂನು ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ, ಯಾವನೋ ರಿಕ್ರೂಟ್ಮೆಂಟ್ ಮಾಡಿಬಿಡ್ತೀರಲ್ಲ. Ex service man okay, is a trained person, ನಾವು ಹೋಗ್ತೀವಿ. ನೀವು ಯಾರೋ ದಾರ್ಯಾಗ ಹೋಗೋಣ ತೊಗೊಂಡ್ಬಿಟ್ರೆ ಹೆಂಗೆ?
ಇಲ್ಲ ಸರ್, ಅವ್ರದ್ದೆಲ್ಲ ಆಲ್ಮೋಸ್ಟ್ ಪೊಲೀಸ್ ವೆರಿಫಿಕೇಷನ್ ತೊಗೊಂಡಿರ್ತಾರೆ ಸರ್.
ಪೊಲೀಸ್ ವೆರಿಫಿಕೇಶನ್ ಸೆಕೆಂಡ್ರಿ ಅಪ್ಪ, ನಾ ಕೇಳಿದಕ್ಕೆ ಒಂದಕ್ಕೆ ಉತ್ತರ ಕೊಡು. ನಾನು ಸೆಲ್ಫ್ ಪ್ರೊಟೆಕ್ಷನ್ ಬಂದೂಕ್ ತೊಗೊಂಡು ನಿನಗೆ ಹೊಡೆಯೋಕೆ ಅಧಿಕಾರ ಇದೆಯಾ ಹೇಳು.
ಇಲ್ಲ ಸರ್.
ಎಲ್ಲೆಲ್ಲವ್ರು ಇದಾರೆ ನಿಮ್ಮ ಕಡೆ?
ಆಫೀಸಿಂದ ಬರ್ತದೆ ಸರ್, ಬೆಂಗ್ ಬೆಂಗಳೂರಿಂದ ಬರ್ತದೆ ಸರ್.
ಯಾವ ಹೆಡ್ ಆಫೀಸು? ಅಲ್ಲೇ ಇಟ್ಕೊಂಡು ಕೂತ್ಬಿಡಿ, ನಾವಿಲ್ಲಿ ಪೊಲೀಸ್ನವ್ರ ಇದು ಮಾಡ್ಕೊತ ಕುಂತಿರ್ತೀವಿ ಇಲ್ಲಿ.
ಇಲ್ಲ ಇಲ್ಲ ಸರ್, ನಮ್ಮ ಕಡೆ ಒಂದು ಜೆರಾಕ್ಸ್ ಕಾಪಿ ಇದೆ ಸರ್. ನಮ್ಮ ಕಡೆ ಜೆರಾಕ್ಸ್ ಕಾಪೀಸ್ ಇರ್ತಾವೆ ಸರ್.
ಎಷ್ಟು ಎಷ್ಟು ದಿವ್ಸಕ್ಕೊಂದ್ಸರಿ ವೆರಿಫಿಕೇಷನ್ ಮಾಡಿಸ್ತೀರಾ?
ಎವ್ರಿ ಇಯರ್ ಚ ಅವ್ರದ್ದು ಇದಾಗಿರ್ತೈತೆ ಸರ್. ಎವ್ರಿ ಇಯರ್ ಅವ್ರು police verification ತೊಗೋತಾರೆ.
every three months ಕಳ್ತನ ಮಾಡಿದರೆ, ಬೇರೆ ಕಾ ಕೇಸಲ್ಲಿ ಇದ್ದಿದ್ರೆ?
ಇಲ್ಲ sir, every year police verification compulsory ತೊಗೋತಾರೆ ಸರ್.
ಆಯ್ತಪ್ಪ, ಈಗ ನೀವೆಲ್ಲಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೆ ಮಾಡ್ಕೋತಿರಲ್ಲ, ಎವ್ರಿ ತ್ರೀ ಮಂತ್ಸ್ ತೊಗೋಬೇಕು ಅವ್ರದ್ದು ಎಲ್ಲ ವ್ಯಾಲಿಡಿಟಿ ತ್ರೀ ಮಂತ್ಸೇ.
ಹಾಂ ಸರ್. ಹೌದು ಸರ್.
ಈಗ ಒಬ್ಬ ಪಾಸ್ಪೋರ್ಟ್ ತೆಗೆಸಿ ನಾನು ಫಾರಿನ್ಗೆ ಹೋಗ್ಬೇಕಂದ್ರೆ, ಪಿ ಸಿ ಸಿ ತೊಗೋಬೇಕಂದ್ರೆ ತ್ರೀ ಮಂತ್ಸು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.